60 ದಿನಗಳ ಕಾಲ ಕರ್ನಾಟಕದಿಂದ ರಾಮ ಭಕ್ತರು ಅಯೋಧ್ಯೆಗೆ ತೆರಳುತ್ತಾರೆ. ಅದಕ್ಕೆ ವಿಶೇಷ ರೈಲಿನ ವ್ಯವಸ್ಥೆನೂ ಕೂಡ ಆಗಿದೆ.
ಹಾಯ್, ನಮಸ್ಕಾರ ಎಲ್ರಿಗೂ, ಜೈ ಶ್ರೀರಾಮ್. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇಡೀ ದೇಶವೇ ಅಯೋಧ್ಯೆ ಬಗ್ಗೆ ಎಲ್ರಿಗೂ ಗೊತ್ತಾಯಿತು. ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಯಿತು. ಸುಮಾರು ಜನರು, ಲಕ್ಷಾಂತರ ಜನರು ಕೂಡ ಈಗ ಭಕ್ತಿಯಿಂದ ಶ್ರದ್ಧೆಯಿಂದ ದೇವಾಲಯಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಇವತ್ತು ಕೇಂದ್ರ ಸರ್ಕಾರ ಅಯೋಧ್ಯೆಗೆ ಹೋಗೋದಕ್ಕೆ ಒಂದು ವ್ಯವಸ್ಥೆ ಕೂಡ ಮಾಡಿದೆ. ಇಡೀ ನಮ್ಮ ಭಾರತ ದೇಶದಲ್ಲಿ ಶ್ರೀರಾಮ ಮಂದಿರ ದರ್ಶನ ಮಾಡೋದಕ್ಕೆ ಕೇಂದ್ರ ಸರ್ಕಾರದಿಂದ, ಮೋದಿ ಸರ್ಕಾರದಿಂದ ಭಕ್ತಾದಿಗಳಿಗೆ ಒಂದು ಸುವರ್ಣ ಅವಕಾಶ ಮಾಡಿದೆ. ಏನು ಆ ಸುವರ್ಣ ಅವಕಾಶ? ಕರ್ನಾಟಕದಿಂದ ಇದೇ ತಿಂಗಳು 25ನೇ ತಾರೀಕು ಶುರು ಆಗಿದೆ. ಈ ತಿಂಗಳು 25ನೇ ತಾರೀಕಿಂದ ಪ್ರತಿನಿತ್ಯ ದಿನಕ್ಕೆ 7 ರೈಲು, ಕರ್ನಾಟಕದಿಂದ 7 ರೈಲು ವ್ಯವಸ್ಥೆ ಮಾಡಿದ್ದಾರೆ. ಈ ತಿಂಗಳು 25ನೇ ತಾರೀಕಿಂದ ಪ್ರತಿನಿತ್ಯ ಕೂಡ 7 ರೈಲುಗಳನ್ನ ವ್ಯವಸ್ಥೆ ಮಾಡಿದ್ದಾರೆ. ಆದ್ರೆ ನಾವು ಕ್ಯಾಶುವಲ್ ಆಗಿ ಹೋಗ್ಬೇಕಾದ್ರೆ 6,000 7,000 ರೂಪಾಯಿ ಖರ್ಚಾಗ್ತದೆ. ಆದ್ರೆ ಮೋದಿ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ಅಯೋಧ್ಯೆಗೆ ಬರೋವರೆಗೆ ಕೇವಲ 3,000 ರೂಪಾಯಿ ನಾವು ಕಟ್ಟರೆ ಸಾಕು, ಮಿಕ್ಕಿದೆಲ್ಲ ಅವರೇ ನೋಡ್ಕೊಂತಾರೆ. ಅವ್ರನ್ನ ಕರ್ಕೊಂಡೋಗಿ ವಿಶೇಷವಾಗಿ ಅಲ್ಲಿ ದರ್ಶನ ಮಾಡಿ ಮತ್ತೆ ವಾಪಸ್ ಕರ್ಕೊಂಬರೋಷ್ಟವರೆಗೂ ಜವಾಬ್ದಾರಿ ಅವ್ರದೇ ಇರ್ತದೆ. ಇವತ್ತು ಆಲ್ರೆಡಿ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕೂಡ ಈ ವಿಷಯ ಗೊತ್ತಾಗಿದೆ. ಇವತ್ತು ನಾವು ಐಡಿಯಾ ನ್ಯೂಸ್ ಚಾನೆಲ್ ಕಡೆಯಿಂದ ಈ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ಕರ್ನಾಟಕದ 30 ಜಿಲ್ಲೆಗಳಲ್ಲಿ ಕೂಡ ಪ್ರಮುಖರನ್ನ ವಿಚಾರಿಸಿದ್ರೆ ಅಯೋಧ್ಯೆಗೆ ಹೋಗೋದಕ್ಕೆ ವ್ಯವಸ್ಥೆಯನ್ನ ಅವರೇ ಮಾಡ್ತಾರೆ. ಕೇವಲ ನಾವು 3,000 ರೂಪಾಯಿ ಕಟ್ಟರೆ ಸಾಕು, ಅಯೋಧ್ಯೆ ನೋಡ್ಕೊಂಡು ಬರ್ಬೋದು. 6 ದಿನಗಳ ಕಾಲ ಪ್ರವಾಸ ಇರ್ತದೆ. ಊಟ, ವಸತಿ ವ್ಯವಸ್ಥೆ ಎಲ್ಲನೂ ಕೂಡ ಅವರೇ ಮಾಡ್ತಾರೆ. ಇಷ್ಟಕ್ಕೂ ನೀವು ಅಯೋಧ್ಯೆಗೆ ಹೋಗ್ಬೇಕಾ? ಆದ್ರೆ ಪ್ರಮುಖ ನಗರಗಳಲ್ಲಿ ಬಿಜೆಪಿ ಮಂಡಲ ಹಾಗೂ ಪಂಚಾಯಿತಿ, ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಬಿಜೆಪಿ ಪ್ರಮುಖರನ್ನ ನೀವು ಸಂಪರ್ಕಿಸಿದ್ರೆ ಸಂಪೂರ್ಣ ಮಾಹಿತಿ ಸಿಗ್ತದೆ. ಇದೇ ತಿಂಗಳು 25ನೇ ತಾರೀಕಿಂದ ಶುರುವಾಗಿದೆ. 2 ತಿಂಗಳ ಕಾಲ ಈ ವ್ಯವಸ್ಥೆ ಇದೆ. ಬಿಜೆಪಿ ಸರ್ಕಾರ 2 ತಿಂಗಳ ಕಾಲ ಜನರಿಗೆ ಈ ಸುವರ್ಣ ಅವಕಾಶವನ್ನ ಮಾಡಿದೆ. ಕರ್ನಾಟಕದಲ್ಲಿ ದಿನಕ್ಕೆ 7 ರೈಲು ಇದೇ ತಿಂಗಳು 25ನೇ ತಾರೀಕಿಂದ ಶುರುವಾಗಿದೆ. ಕೇಂದ್ರ ಸರ್ಕಾರದಿಂದ ಅಯೋಧ್ಯೆಗೆ ಹೋಗುವಂತ ಭಕ್ತಾದಿಗಳಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಕೂಡ ಹೇಳ್ಬೋದು.
ಜನವರಿ 22ರ ನಂತರ 60 ದಿನಗಳ ಕಾಲ ಕರ್ನಾಟಕದಿಂದ ರಾಮ ಭಕ್ತರು ಅಯೋಧ್ಯೆಗೆ ತೆರಳುತ್ತಾರೆ. ಅದಕ್ಕೆ ವಿಶೇಷ ರೈಲಿನ ವ್ಯವಸ್ಥೆನೂ ಕೂಡ ಆಗಿದೆ. ಈಗಾಗಲೇ ನಮಗೆ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಆ 60 ದಿನಗಳಲ್ಲಿ ಕರ್ನಾಟಕ ರಾಜ್ಯದಿಂದ ಸುಮಾರು 35,000ಕ್ಕೂ ಹೆಚ್ಚು ರಾಮ ಭಕ್ತರು ಜನವರಿ 31ರಿಂದ ಮಾರ್ಚ್ 25ರವರೆಗೆ ಭೇಟಿಯನ್ನು ನೀಡ್ತಾರೆ. ಇದಕ್ಕೋಸ್ಕರ ಸುಮಾರು 25 ವಿಶೇಷ ರೈಲುಗಳ ವ್ಯವಸ್ಥೆನೂ ಕೂಡ ಈಗ ಆಗಿದೆ. ಆ ರೈಲಿನಲ್ಲಿ ಪ್ರಯಾಣಿಸ್ತಕ್ಕಂಥ ರಾಮ ಭಕ್ತರು ಸ್ವತಃ ಅವರೇ ಎಲ್ಲ ವೆಚ್ಚವನ್ನ ಭರಿಸ್ತಾ ಇರ್ತಕ್ಕಂಥದ್ದು. ಈ ಅಭಿಯಾನದ ಸಂಚಾಲಕರಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡುವ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದ್ದಂಥ ಸಿದ್ದರಾಜು ಅವರು, ಅದೇ ರೀತಿ ಸಹ ಸಂಚಾಲಕರಾಗಿ ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದ್ದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಹಿರೇಮನೆಯವರು, ಅವರನ್ನು ಕೂಡ ಈ ಸಂದರ್ಭ ನಾವು ನೇಮಿಸಿದ್ದೇವೆ. ಪ್ರತಿ ರಾಮ ಭಕ್ತರಿಗೂ ಕೂಡ ವಿಶೇಷ ರೈಲಿನಲ್ಲಿ ಭಾಗವಹಿಸ್ತಕ್ಕಂಥ ರಾಮ ಭಕ್ತರಿಗೆ ಒಂದು ವಿಶೇಷವಾದಂತಹ ID card ಅನ್ನ ಕೊಟ್ಟಿರ್ತೇವೆ. ಅದಕ್ಕೆ QR code ಕೂಡ ಅದಕ್ಕೆ ಅಳವಡಿಸಲಾಗಿದೆ. ಒಟ್ಟು 6 ದಿನಗಳ ಪ್ರವಾಸ ಇದಾಗ್ತದೆ. ಅಲ್ಲಿ 6 ದಿನಗಳ ಪ್ರವಾಸದಲ್ಲಿ ಅಲ್ಲಿ ಒಂದು ದಿನ ಸಂಪೂರ್ಣವಾಗಿ ರಾಮ ಭಕ್ತರಲ್ಲಿ ಇದ್ದು ಅಯೋಧ್ಯೆಯಲ್ಲಿ ರಾಮ ಜಪವನ್ನ ಮಾಡಿ ದರ್ಶನ ಪಡೆದುಕೊಂಡು ಅವ್ರು ಹಿಂದಿರುಗ್ತಾರೆ. ಮತ್ತು ರೈಲಿನಲ್ಲಿ ಎಲ್ಲಾ ವ್ಯವಸ್ಥೆಗಳನ್ನು ಕೂಡ, ಊಟ ಎಲ್ಲಾ ವ್ಯವಸ್ಥೆಯನ್ನು ಕೂಡ ವ್ಯವಸ್ಥಿತವಾಗಿ ಈಗಾಗಲೇ ನೋಡ್ಕೊಳ್ಳುವಂತ ಕೆಲಸ ಈಗಾಗಲೇ ಆಗಿದೆ. ಮತ್ತೆ ರಾಮ ಭಕ್ತರು ಇಲ್ಲಿಂದ ಯಾರು ಕರ್ನಾಟಕ ರಾಜ್ಯದಿಂದ ತೆರಳುತ್ತಾರೆ, ಅಲ್ಲಿ ರೈಲ್ವೆ ಸ್ಟೇಷನ್ ಇಂದ ಅಲ್ಲಿ ಕನ್ನಡದಲ್ಲೇ ವಿಶೇಷವಾಗಿ ಅನೌನ್ಸ್ಮೆಂಟ್ ಮಾಡ್ತಕ್ಕಂಥದ್ದು ಇರ್ಬೋದು. ಸುಮಾರು 48 ಭೋಜನ ಶಾಲೆಗಳನ್ನ ಆಲ್ರೆಡಿ ಈಗಾಗಲೇ ನಿರ್ಮಿಸಲಾಗಿದೆ. ಕರ್ನಾಟಕ ರಾಜ್ಯದಿಂದ ಹೋಗ್ತಕ್ಕಂಥ ರಾಮ ಭಕ್ತರಿಗೆ 2 ಭೋಜನ ಶಾಲೆಯನ್ನ ಪ್ರತ್ಯೇಕವಾಗಿ ರಾಜ್ಯದಿಂದ ಹೋಗ್ತಕ್ಕಂಥ ಭಕ್ತರಿಗೆ ಅದನ್ನ ಮೀಸಲಿಡಲಾಗಿದೆ ಈಗಾಗಲೇ. ಮತ್ತು ಅಲ್ಲಿ ರೈಲ್ನಲ್ಲಿ ಪ್ರತಿ ರೈಲ್ನಲ್ಲಿ ಅಂದ್ರೆ 25 ವಿಶೇಷ ರೈಲುಗಳು ಅಂತೇಳಿ ನಾನು ನಿಮ್ಗಾಗ್ಲೇ ತಿಳಿಸಿದ್ದೇನೆ. ಪ್ರತಿಯೊಂದು ರೈಲಲ್ಲಿ ಕೂಡ 1500 ಜನ ಪ್ರಯಾಣವನ್ನ <clears throat> ಬೆಳೆಸೋರಿದ್ದಾರೆ. ಹಾಗಾಗಿ ಅವ್ರು ಯಾರಿಗೂ ಕೂಡ ಏನೂ ತೊಂದರೆ ಆಗದ ರೀತಿಯಲ್ಲಿ ಅವರಿಗೆ ಎಲ್ಲ ವ್ಯವಸ್ಥೆಯನ್ನ ನಮ್ಮೆಲ್ಲ ಕಾರ್ಯಕರ್ತರು ಅದು ಈಗಾಗಲೇ ಜೋಡಿಸ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯನ ಮಾಡ್ತಕ್ಕಂಥ.